ನಮಸ್ಕಾರ ಸ್ನೇಹಿತರೆ, ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯಿಂದ ಗಣಪತಿಯ ಈ ಇದು ಹಬ್ಬವನ್ನು ನಾವು ಇದು ಮಾಡ್ತಾ ಇದ್ದೀರಿ. ನಾನು ಹೇಳಬೇಕಂದ್ರೆ ಧರ್ಮದ್ರೋಹಿಗಳು ಅಂತ ಹೇಳಿದ್ರು ಕೂಡ ಅದು ತಪ್ಪಾಗಲ್ಲ. ಅದನ್ನು ಇದಕ್ಕೆ ಬೇರೆ ಯಾರು ಅಡ್ಡಿ ಇಲ್ಲ, ಬೇರೆ ಧರ್ಮದವರು ಅಡ್ಡಿ ಇಲ್ಲ, ನಮ್ಮ ಧರ್ಮದವರೇ, ನಮ್ಮ ಸ್ನೇಹಿತರುಗಳೇ, ನಮ್ಮ ಜೊತೆಲಿ ಇದ್ದವರೇನೆ ಬಹಳ ತೊಂದರೆ ಕೊಟ್ರು ಅಂತಂದ್ರೆ ನಮ್ಗೆ ಒಂದು ತಿಂಗಳು ಇದೆ. ಅಂದರೆ ಇದು ನಾಳೆ ಮಂಗಳವಾರ, ಇದು ಹದಿನಾರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಕೂಡ ಶ್ರೀ ವಿದ್ಯಾಗಣಪತಿಯ ಈ ಇದು ಹಬ್ಬವನ್ನು ನಾವು ಇದು ಮಾಡ್ತಾ ಇದ್ದೀರಿ. ಈ ಹಬ್ಬವನ್ನು ಇದು ಮಾಡ್ತಾ ಇರೋದು ಈ ಒಂದು ಜಾಗ ಧರ್ಮಸ್ಥಳ ಶ್ರೀ ಮಂಜುನಾಥ ಕಲ್ಯಾಣ ಮಂಟಪ. ಅದಿರೋದು ಎಲ್ಲಿ ಅಂತಂದ್ರೆ ಈ ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದ ಪಕ್ಕದಲ್ಲಿರುವಂತ ಶ್ರೀ ಧರ್ಮಸ್ಥಳ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಇದೇ ಹದಿನಾರರಿಂದ ಇಪ್ಪತ್ತನೇ ತಾರೀಕುವರೆಗೂ. ಅಂದರೆ ಇದು ನಾಳೆ ಮಂಗಳವಾರ, ನಾಳೆ ಮಂಗಳವಾರ ಸಂಜೆ ಆರು ಗಂಟೆಗೆ ಈ ಒಂದು ಆ ಇದು ದುರ್ಗಾದೀಪ ನಮಸ್ಕಾರ, ಇದು ಎಂಟು ಮೂವತ್ತಕ್ಕೆ ಮಹಾಮಂಗಳಾರತಿ ಆಗತ್ತೆ. ಆಮೇಲೆ ಇದು ಹದಿನೇಳನೇ ತಾರೀಕು ಮಹಾಪ್ರತ್ಯಂಗಿರಿ ಹೋಮ. ಈ ಒಂದು ಮಹಾಪ್ರತ್ಯಂಗಿರಿ ಹೋಮ ಈ ಒಂದು ಬುಧವಾರ ದಿನ, ಇದು ಹದಿನೇಳನೇ ತಾರೀಕು ಸಂಜೆ ಆರು ಗಂಟೆಗೆ ಈ ಒಂದು ಪ್ರತ್ಯಂಗಿರಿ ಹೋಮ ಆಗತ್ತೆ. ಇದು ಎಂಟು ಮೂವತ್ತಕ್ಕೆ ಈ ಒಂದು ಪೂರ್ಣಾವತಿ ಆಗತ್ತೆ. ಅದೇ ರೀತಿಯಾಗಿ ಇದು ಹತ್ತೊಂಬತ್ತನೇ ತಾರೀಕು ಈ ಒಂದು ಮಹಾಸುದರ್ಶನ ಹೋಮ ಕೂಡ ಇದೆ. ಆಮೇಲೆ ಇಪ್ಪತ್ತನೇ ತಾರೀಕು ಸಹಸ್ರ ಮೋದಕ ಹೋಮ ಇದೆ. ಈ ಒಂದು ಇದು ಹದಿನೆಂಟನೇ ತಾರೀಕು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ, ಅಂದ್ರೆ ಹದಿನೆಂಟನೇ ತಾರೀಕು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇದೆ. ಈ ಈ ಇದು ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಇದು ಎಲ್ಲರೂ ಬಂದು ಈ ಒಂದು ಸ್ವಾಮಿಯ ಈ ಒಂದು ಕೃಪೆಗೆ ಪಾತ್ರರಾಗಬೇಕಂದು ನಾನು ಇದು ವಿನಯದಿಂದ ನಿಮ್ಮನ್ನ ನಾನು ಇದು ಕೇಳ್ಕೊತೀನಿ. ಈ ಒಂದು ಕೆಲವರು ಕೇಳ್ತಾ ಇದ್ದಾರೆ, ಆ ಏನು ನೀವು ಪಿತೃಪಕ್ಷದಲ್ಲಿ ಮಾಡ್ತಾ ಇದ್ದೀರಲ್ಲ ಅಂತ. ಅಂದ್ರೆ ಈ ಒಂದು ಗಣೇಶನ ಹಬ್ಬದಲ್ಲಿ ನಾವು ಈ ಒಂದು ಕಾರ್ಯಕ್ರಮಗಳೆಲ್ಲ ಇದು ಮಾಡಬೇಕಾಗಿತ್ತು. ಕೆಲವೊಂದು ನಮ್ಮ ಜನಗಳನ್ನೇ, ನಮ್ಮ ಸ್ನೇಹಿತರುಗಳೇ ಒಂದು ಸ್ವಲ್ಪ ತೊಂದರೆ ಕೊಟ್ಟು ಈ ಒಂದು ಗಣಪತಿ ಹಬ್ಬದ ಸಮಯದಲ್ಲಿ ಈ ಒಂದು ಕಾರ್ಯಕ್ರಮಗಳು ನಾವು ಇದು ಮಾಡಕ್ಕಾಗಿಲ್ಲ.
ಅಲ್ಲ, ನಿಮ್ಮವರೇ ಮಾಡಿದ್ರ ಅಂತ?
ಹೌದು ಹೌದು, ಇದು ನಮ್ಮವರೇನೆ, ನಮ್ಮ ಸ್ನೇಹಿತರುಗಳೇನೆ.
ಜೊತೆಲಿದ್ದವ್ರೆ.
ಹೌದು ಹೌದು, ಖಂಡಿತ. ಈ ಒಂದು ನಮ್ ಜೊತೆಲಿ ಇದ್ದವರೇ ನಮ್ಗೆ ಇದು ಬಹಳ ತೊಂದರೆ ಕೊಟ್ಟು, ಬಹಳ ತೊಂದರೆ ಅಂತಂದ್ರೆ ನಿಜವಾಗ್ಲೂ ನಾನು ಅದನ್ನ ಇದು ಇದು ಹೇಳಕ್ಕಾಗಲ್ಲ, ಅಷ್ಟು ತೊಂದರೆ ಕೊಟ್ಟು. ನೋಡಿ, ನಾವು ಈ ಒಂದು ಬೇರೆ ಧರ್ಮದ ಬಗ್ಗೆ ನಾವು ಇದು ಮಾತಾಡ್ತೀರಿ, ಆ ಬೇರೆ ಧರ್ಮದಲ್ಲಿ ಎಷ್ಟು ಚೆನ್ನಾಗಿ ಅವರು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾರೆ. ನಮ್ಮ ಧರ್ಮದಲ್ಲಿ ನಾವು ನಮ್ಮವರೇ ಆಗಿ ನಮ್ಮ ಸ್ನೇಹಿತರುಗಳೇ ಈ ನಮ್ಗೆಲ್ಲ ಇದು ಎಷ್ಟು ತೊಂದರೆ ಕೊಟ್ರು ಅಂತಂದ್ರೆ ಅಷ್ಟೊಂದು ನಮ್ಗೆ ತೊಂದರೆ ಕೊಟ್ರು. ಆದ್ರೂ ಕೂಡ ನಾವು
ಕೆಲವೊಂದೆಲ್ಲ ಹೇಳ್ಕೊಳಕ್ಕಾಗಲ್ಲ ನಿಮ್ದು.
ಅವು ಖಂಡಿತ ಖಂಡಿತ ಸತ್ಯವಾದ ಮಾತು, ನೀವು ಹೇಳ್ತಾ ಇರೋದು ಸತ್ಯವಾದ ಮಾತು. ಆ ಇದು ಏನು ಅಂತಂದ್ರೆ ಬಿಸಿ ತುಪ್ಪ ಅಂತಾರಲ್ಲ, ಅದನ್ನ ಅದ್ ಅದನ್ನ ಬಿಸಾಕೋಕ್ಕೂ ಆಗಲ್ಲ, ಈ ಒಂದು ನುಂಗೋಕ್ಕೂ ಆಗಲ್ಲ. ಆ ರೀತಿಯಾಗಿ ನಮ್ಗೆಲ್ಲ ಬಹಳ ತೊಂದರೆ ಕೊಟ್ರು. ಅವ್ರಿಗೆಲ್ಲ
ಕಳೆದ ವರ್ಷ ಸುಮಾರು ವರ್ಷಗಳಿಂದ ನಾವು ನೋಡ್ಕೊಂಡ್ ಬಂದಿದ್ವಿ, ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ರಿ ಹಬ್ಬಗಳನ್ನ. ಯಾಕೆ ಈ ಷಡ್ಯಂತ್ರ ಎಲ್ಲ ಮಾಡಿ ಏನ್ ಸಿಗತ್ತೆ ಇವ್ರಿಗೆ ಅಂತ?
ಅವರೆಲ್ಲ ನಾನು ಹೇಳ್ಬೇಕಂದ್ರೆ ಧರ್ಮದ್ರೋಹಿಗಳು ಅಂತ ಹೇಳಿದ್ರು ಕೂಡ ಅದು ತಪ್ಪಾಗಲ್ಲ. ಇಲ್ಲಿ ನಮ್ಮ ಸ್ವಾರ್ಥ ಏನಿಲ್ಲ. ನಾವು ಒಂದು ಇದ್ ನಾಲ್ಕು ವರ್ಷದಿಂದ ನಮ್ಮ ಪಿ ಜಿ ಆರ್ ಚಿಂತಾ ಸಾಹೇಬ್ರು ಈ ಒಂದು ಇದು ನನ್ನ ಪ್ರೆಸಿಡೆಂಟ್ ಮಾಡಿ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೆ. ನಮ್ಮ ಹತ್ರ ದುಡ್ಡು ಇದೆಯೋ ದುಡ್ಡು ಇರೋಲ್ವೋ, ಕಲೆಕ್ಷನ್ ಮಾಡ್ತಿರೋ ಕಲೆಕ್ಷನ್ ಮಾಡಲ್ವೋ, ನಾವ್ ಹೆಂಗೋ ಕಷ್ಟಪಟ್ಟು ಬಹಳ ಚೆನ್ನಾಗಿ ಮಾಡ್ತಾ ಇದ್ರಿ. ನಾವು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಿದ್ದೇ ನಮ್ಗೆ ಒಂದು ಕುತ್ತಾಯ್ತೇನೋ ಗೊತ್ತಿಲ್ಲ. ಅದನ್ನು ಇದಕ್ಕೆ ಬೇರೆ ಯಾರು ಅಡ್ಡಿ ಇಲ್ಲ, ಬೇರೆ ಧರ್ಮದವರು ಅಡ್ಡಿ ಇಲ್ಲ, ನಮ್ ಧರ್ಮದವರೇ, ನಮ್ ಸ್ನೇಹಿತರುಗಳೇ, ನಮ್ ಜೊತೆಲಿ ಇದ್ದವರೇನೆ ಬಹಳ ತೊಂದರೆ ಕೊಟ್ರು ಅಂತಂದ್ರೆ ನಮ್ಗೆ ಒಂದು ತಿಂಗಳು ಆ ಅಂತ ತೊಂದರೆ ಕೊಟ್ರು. ಇದು ಆದ್ರೂ ಕೂಡ ನಾವು ನಾಳೆ ಹದಿನಾರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಕೂಡ ಶ್ರೀ ಧರ್ಮಸ್ಥಳ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಅದೇ ರೀತಿಯಾಗಿ ಅದ್ದೂರಿಯಾಗಿ ಮಾಡದೇ ಕೂಡ ಈ ಒಂದು ಸಾಂಪ್ರದಾಯಿಕವಾಗಿ ಈ ಒಂದು ನಮ್ಮ ಧರ್ಮದ ಈ ಒಂದು ಗಣಪತಿ ಹಬ್ಬನ ಬಹಳ ಚೆನ್ನಾಗಿ ಮಾಡ್ತೀರಿ. ಈ ಒಂದು ಶಾಸ್ತ್ರಬದ್ಧವಾಗಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಈ ಒಂದು ಪ್ರತ್ಯಂಗಿರಿ ಹೋಮ ಇದೆ, ಆಮೇಲೆ ಈ ನಮ್ಮ ದುರ್ಗಾದೀಪ ನಮಸ್ಕಾರ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಸಹಸ್ರ ಮೋದಕ ಹೋಮ ಹಾಗೂ ಮಹಾಸುದರ್ಶನ ಹೋಮ ಎಲ್ಲಾ ಕಾರ್ಯಕ್ರಮಗಳಿದೆ. ಬನ್ನಿ, ಈ ನಮ್ಮ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಸವಿನಯ ಪ್ರಾರ್ಥನೆ. ಕೆ ವಿ ರಾಮಚಂದ್ರ ಅಂತ ಹೇಳ್ಬಿಟ್ಟು ನಾನು.
ಜೈ ಗಣೇಶ. ವಿದ್ಯಾಗಣಪತಿ ಸೇವಾ ಸಮಿತಿ ನೋಂದಣಿ. ಪ್ರತಿ ವರ್ಷದಂತೆ ಈ ವರ್ಷವೂ ಭಾದ್ರಪದ ಮಾಸದಲ್ಲಿ ನಾವು ಗಣೇಶ ಹಬ್ಬ ಮಾಡಬೇಕಾಯಿತು. ಕೆಲವು ಅಡೆತಡೆಯಿಂದ ನಾವು ಮಾಡೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಅದೇ ಸರಿಸುಮಾರು ಒಂದು ಇಪ್ಪತ್ತೊಂದು ದಿನಕ್ಕೆ ಅದೇ ಚೌಟ್ರಿಲಿ ನಾವು ವಿದ್ಯಾಗಣಪತಿ ಸೇವಾ ಸಮಿತಿಯಿಂದ ನಮ್ಮ ದೊಡ್ಡ ಗಣಪತಿ ಆಶೀರ್ವಾದದಿಂದ ನಾವು ನಾಳೆ ಹದಿನಾರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ದುರ್ಗಾದೀಪ ನಮಸ್ಕಾರ, ಮಹಾಪ್ರತ್ಯಂಗಿರಿ ಹೋಮ, ಸತ್ಯನಾರಾಯಣ ಪೂಜೆ, ಸುದರ್ಶನ ಹೋಮ, ಸಹಸ್ರ ಮೋದಕ ಹೋಮ ಮಾಡ್ತಾಯಿದ್ದೀರಿ. ಎಲ್ಲ ಭಕ್ತರು ಬಂದು ಎಲ್ಲ ಭಕ್ತರು ಬಂದು ಆ ಸ್ವಾಮಿಯ ಪಾತ್ರಕ್ಕೆ ಒಂದು ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಜೈ ಗಣೇಶ.
ಈ ನಮ್ಮ ಸಂಘದ ಗೌರವ ಅಧ್ಯಕ್ಷರಾದ ಶ್ರೀಯುತ ಪಿ ಜಿ ಆರ್ ಸಿಂಧಿಯಾ ಅವರು ಕೂಡ ಈ ಈ ನಮ್ಮ ಕಾರ್ಯಕ್ರಮಗಳಲ್ಲಿ ಇರ್ತಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಬಹಳ ಸಹಕಾರ ಕೊಡ್ತಾ ಇರೋದು ನಾಗರಾಜ್ ಅಂತ, ಸುರೇಶ್ ಅಂತ, ಹಾಗೂ ಈ ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಆ, ಇದು ಎಂ ಎಲ್ ಎ ಆದಂತ ಇದು ವೆಂಕಟೇಶ್ ಅವರು, ಈ ನಮ್ಮ ಸುಮಾರು ಜನ ನಮಗೆ ನಮ್ಮ ಸ್ನೇಹಿತರುಗಳು, ಬಂಧು ಬಳಗದವರು ಈ ಒಂದು ಕಾರ್ಯಕ್ರಮಗಳಿಗೆ ನಮಗೆ ಇದು ಇದು ಸಹಕಾರ ಕೊಡ್ತಾ ಇದ್ದಾರೆ. ಈ ಇದು ಎಲ್ಲ ಕಾರ್ಯಕ್ರಮಗಳು ಇದು ಹದಿನಾರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಶ್ರೀ ಧರ್ಮಸ್ಥಳ ಮಂಜುನಾಥ ಕಲ್ಯಾಣ ಮಂಟಪ, ಈ ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದ ಪಕ್ಕದಲ್ಲಿರುವಂತ ಈ ಒಂದು ಇದು ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ಧರ್ಮಸ್ಥಳದ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರು, ಅವರ ಸೋದರಾದಂಥ ಆ, ಸುರೇಂದ್ರ ಕುಮಾರ್ ಅವರು ಬಹಳ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಇದು ಎಲ್ರಿಗೂ ಒಳ್ಳೆಯದಾಗಲಿ. ಈ ಇದು ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಇದು ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ.
ನಮ್ಮ ಸುದ್ದಿ ಮಾರಾಟಕ್ಕಲ್ಲ, ಜನರಿಗೆ ಬಿಟ್ಟು ಬೇರೆ ಯಾರಿಗೂ ನಾವು ಬಗ್ಗೋದಿಲ್ಲ. ಅನ್ಯಾಯದ ಮುಂದೆ ರೋಲ್ ಆಗುತ್ತೆ ನಮ್ಮ ಕ್ಯಾಮರಾ, ದುಷ್ಟರ ಬೇಟೆ ಹಾಡುತ್ತೆ ನಮ್ಮ ಧ್ವನಿ. ಸುದ್ದಿ ಜಗತ್ತಿನ ಹೊಸ ಅಧ್ಯಾಯಕ್ಕಾಗಿ ಕೆಕೆ ನ್ಯೂಸ್.